ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ನವರಾತ್ರಿಯ ಮೂರನೇ ದಿನ ಆಗಿರೋದ್ರಿಂದ ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. So welcome to Sukee YouTube channel. As usual ಎಂದಿನಂತೆ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗ್ತಾ ಇದ್ದೀನಿ ಸಂಜೆ. ಸೊ ಇವತ್ತು ಚಂದ್ರಘಟ್ಟ ದೇವಿ ಪೂಜೆ ಆಗಿರೋದ್ರಿಂದ ಇದಕ್ಕೆ ಡಾರ್ಕ್ ಬ್ಲೂ ಅಂದರೆ ಕಡು ನೀಲಿ ಬಟ್ಟೆನ ಧರಿಸ್ಬೇಕು. ಸೊ ಹಾಗಾಗಿ ನಾನು ಈ ಡಾರ್ಕ್ ಬ್ಲೂ ಸೀರೆನ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಫೇಸ್ ಎಲ್ಲ ರೆಡಿ ಮಾಡಿಕೊಂಡು ಬರ್ತೀನಿ. ಡೈಲಿ ಮೇಕಪ್ ಮಾಡಿಕೊಂಡು ತೋರಿಸ್ತೀನಲ್ಲ, ಇವತ್ತೇನು ತೋರಿಸೋದು ಅಂದ್ಬಿಟ್ಟು ಹಾಗೆ ರೆಡಿ ಮಾಡಿಕೊಂಡೆ, ಏನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಇದಕ್ಕೆ ಮ್ಯಾಚ್ ಆಗುವಂಥ ಇಯರಿಂಗ್ ಹುಡ್ಕೋದೇ ದೊಡ್ಡ ಕೆಲಸ ಆಗೋಗಿತ್ತು ನನಗೆ. ಸೊ ಇರೋದ್ರಲ್ಲಿ ಇದು ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡು ಹಾಕ್ಕೊಂಡೆ. ನಿಜ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಈ ಇಯರಿಂಗ್ ಕೂಡ. ಸ್ಯಾರಿ ಕೂಡ ಮಿಕ್ಸ್ ಕಲರ್ ಇರೋದ್ರಿಂದ ಈ ಇಯರಿಂಗ್ ಕೂಡ ಮಿಕ್ಸ್ ಇತ್ತು. ಸೊ ಹಾಗಾಗಿ ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಸೊ ಈ ಸೀರೆಗೆ ಈ ಇಯರಿಂಗ್ಗೆ ಪರ್ಫೆಕ್ಟ್ ಮ್ಯಾಚ್ ಆಗ್ತಿತ್ತು. ಸೊ ನೋಡಿ ಇವಾಗ ಇಷ್ಟು ರೆಡಿಯಾಗಿದ್ದೀನಿ. ನಾರ್ಮಲ್ ಸ್ಯಾರಿ ಎಲ್ಲ ಉಟ್ಕೊಂಡು ಒಂದು ಬೊಟ್ಟಿಟ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಕುಂಕುಮ ಇಟ್ಕೊಂಡು ರೆಡಿಯಾಗಿದ್ದೀನಿ. ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ದೀನಿ ಇವತ್ತು ನಾನು. ಸೊ ಇಷ್ಟು ದಿನ ಸಿಂಗಲ್ ಪಿನ್ ಮಾಡ್ತಿದ್ದೆ, ಇವತ್ತು ಟೈಮ್ ಇತ್ತು ಅಂದ್ಬಿಟ್ಟು ಮಾಮೂಲಿ ನೆರಿಗೆ ಎಲ್ಲ ಪಿನ್ ಮಾಡಿಕೊಂಡು, ಆ ಪಾಪುಗೂ ಕೂಡ ಡಾರ್ಕ್ ಬ್ಲೂ ಯಾವುದು ಬಟ್ಟೆ ಇಲ್ಲ. ಸೊ ಹಾಗಾಗಿ ಒಂದು ಜೀನ್ಸ್ ಶರ್ಟ್ ಇತ್ತಲ್ಲ, ಸೊ ಅದನ್ನೇ ಮ್ಯಾಚ್ ಮಾಡಿ ಹಾಕಿದ್ದೀನಿ. ಪಾಪು ಅಂತೂ ತುಂಬಾ ಡಲ್ಲಾಗಿ ಹೋಗಿದ್ದ ಇವತ್ತು, ಏಕೆಂದರೆ ಫುಲ್ ಮಳೆ ಬರ್ತಾನೆ ಇತ್ತು. ಸೊ ಹಾಗಾಗಿ ಅವನಿಗೆ ತಲೆಗೇನು ಸ್ನಾನ ಮಾಡ್ಸೋಕ್ಕೆ ಹೋಗಿಲ್ಲ. ಸೊ ನೋಡಿ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಮಳೆ ಗೊತ್ತಾ ಸಂಜೆ ಅಂತೂ. ಇವತ್ತಂತೂ ದೇವಸ್ಥಾನಕ್ಕೆ ಹೋಗೋದಾ ಬೇಡವಾ ಅನ್ನೋ ಡೌಟಲ್ಲೇ ಇದ್ವಿ, ಏಕೆಂದರೆ ಫುಲ್ ಮಳೆ ಬರ್ತಾನೆ ಇತ್ತು 6:30 ಆದರೂ ಕೂಡ. ಸೊ ಹೋಗಲೇಬೇಕು ಅನ್ನೋ ಇದಿತ್ತಲ್ಲ, ಸೊ ಹಾಗಾಗಿ ಏನೇ ಆದರೂ ಹೋಗಲೇಬೇಕು ಅಂದ್ಕೊಂಡು ಒಂದು 6:30 ಮೇಲೇ ರೆಡಿಯಾಗಿ ಒಂದು 7 ಗಂಟೆ ಹಂಗೆ ಹೋಗ್ತಾ ಇದ್ದೀವಿ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಕತ್ತಲಾಗಿದೆ, ಎಷ್ಟು ಲೇಟಾಗಿದೆ ಅಂತ. ಮಳೆ ಕೂಡ ತುಂಬ ಬಂದಿರೋದ್ರಿಂದ ನೆಲ ಎಲ್ಲ ಫುಲ್ ಒದ್ದೆ ಆಗೋಗಿತ್ತು. ಸೊ ಹಾಗಾಗಿ ಬರಿಗಾಲಲ್ಲೇ ಬರ್ತೀನಿ ಅಂತ ಬೇಡ್ಕೊಂಡಿರೋದ್ರಿಂದ ಮಳೆ ಆದರೂ ಚಳಿ ಆದರೂ ಗಾಳಿ ಆದರೂ ಬಿಸಿಲಾದರೂ ಬರಿಗಾಲಲ್ಲೇ ಹೋಗೋಣ ಅಂತ ದೃಢ ನಿರ್ಧಾರ ಮಾಡಿಕೊಂಡು <clears throat> ಹೋಗ್ತಾಯಿದ್ದೀನಿ. ಸೊ ಇವತ್ತು ಫುಲ್ ಕತ್ತಲಾಗಿದ್ದಿದ್ದ ರೀಸನ್ಗೆ ನೋಡಿ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ಲೈಟಿಂಗ್ಸ್ ಎಲ್ಲ. ಸೊ ಸ್ವಲ್ಪ ದೂರ ನಾನು, ಸ್ವಲ್ಪ ದೂರ ಭರತ, ಸ್ವಲ್ಪ ದೂರ ಲಡ್ಡು ಪಾಪುನ ಎತ್ಕೊಂಡು ಹಿಂಗೆ ಸ್ವಲ್ಪ ಸ್ವಲ್ಪ ದೂರ ಹೋದ್ವಿ. ಅಲ್ಲಿ ಮಾಮೂಲಿ ಗೊತ್ತಲ್ಲ ಲಡ್ಡು ಅವನ ತರಲೆ ಕೆಲಸ ಅವ್ನು ಮಾಡ್ತಾನೇ ಇದ್ದ. ಆ ಕಡೆಯಿಂದ ಈ ಕಡೆ ಓಡೋದು, ಈ ಕಡೆಯಿಂದ ಆ ಕಡೆ ಓಡೋದು ಮಾಡ್ತಾನೇ ಇದ್ದ. ಸೊ ಹೀಗೆ ಮಾತಾಡಿಕೊಂಡು ಆಟ ಆಡಿಕೊಂಡು ದೇವಸ್ಥಾನ ರೀಚ್ ಆದ್ವಿ. ಅಲ್ಲೋಗಿ ನೋಡಿದ್ರೆ ಇವತ್ತು ಮಳೆ ಯಾರೂ ಇರಲ್ಲ ಅಂದ್ಕೊಂಡ್ರೆ ಫುಲ್ ಜನ ತುಂಬೋಗಿದ್ರು ಇವತ್ತಂತೂ ಇಷ್ಟು ದಿನಕ್ಕೂ.
ಇವತ್ತು ನೋಡಿದ್ರೆ ಒಂದು ಹೊಸ ಪದ್ಧತಿ ನೋಡಿದೆ ನಾನು. ಮಕ್ಕಳಿಗೆಲ್ಲ ಕಾಲು ತೊಳೆದು ಈ ಮುತ್ತೈದೆಯರು ಈ ಥರ ಅರಿಶಿನ ಕುಂಕುಮ ಇಡ್ತಾಯಿದ್ರು. ನನಗಿದೆಲ್ಲ ಗೊತ್ತಿರಲಿಲ್ವಲ್ಲ, ನನ್ನ ಪಾಡಿಗೆ ನಾನು ಕೂತಿದ್ದೆ. ಅಲ್ಲಿ ಪೂಜಾರಪ್ಪ ಬಂದು ಈ ಥರ ಮಕ್ಕಳಿಗೆ ಪೂಜೆ ಮಾಡ್ತಾರೆ ಹೋಗಿ ಅಂತ ಕಳಿಸಿದ್ರು. ಸೊ ಇಲ್ಲಿ ಬಂದರೆ ತುಂಬಾ ಜನ ಮಕ್ಕಳಿದ್ರು. ಸೊ ಪಾಪುಗೂ ಕೂಡ ಕಾಲು ತೊಳೆದು ಪಾಪುಗೆ ಕಾಲಿಗೆ ಅರಿಶಿನ ಕುಂಕುಮ ಇಟ್ಟು ಪಾಪುಗೂ ಕೂಡ ಅರಿಶಿನ ಕುಂಕುಮ ಇಟ್ಟರು. ಸೊ ಇದ್ರಲ್ಲಿ ನನಗೇನು ಅರ್ಥ ಆಗಿದ್ದು ಅಂದರೆ, ನೋಡಿ ಮಕ್ಕಳಲ್ಲಿ ದೇವ್ರು ಕಾಣ್ತಾರೆ ಅನ್ನೋದು ನಿಜ ಆಗೋಯ್ತು. ಸೊ ನಿಜ ನನಗಂತೂ ತುಂಬ ಖುಷಿ ಆಯಿತು, ಒಂಥರ ವಿಶೇಷ ಅನ್ನಿಸ್ತು, ಒಂಥರ ವಿಚಿತ್ರ ಕೂಡ ಅನ್ನಿಸ್ತು ನನಗೆ. ನಿಜ ತುಂಬಾ ಒಂಥರ ಶಾಕ್ ಆಯಿತು ನನಗೆ, ಈ ಥರ ಎಲ್ಲ ಮಾಡ್ತಾರಾ ಅಂತ. ಸೊ ಪಾಪು ನೋಡಿ ಅದನ್ನು ಕೂಡ ಅರಿಶಿನ ಕುಂಕುಮ ತುಂಬ ಶಾಕಿಂದ ನೋಡ್ಕೊಂಡು ಅದನ್ನು ಎತ್ತಿ ಎತ್ತಿ ಬಾಯಿಗೆ ಇಟ್ಕೋತಿದ್ದ ಅವನು ಅರಿಶಿನ ಕುಂಕುಮನ. ಸೊ ಹೀಗೆ ಮತ್ತೆ ಅಲ್ಲೇ ಕೂರಿಸಿ ಮಕ್ಳಿಗೆ ಪೂಜೆ ಮಾಡಿ ಮಕ್ಳಿಗೆ ತಾಂಬೂಲ ಕೊಟ್ಟು ಪ್ರಸಾದ ಕೊಟ್ಟು ಕಳಿಸಿದ್ರು. ಬಟ್ ಇವತ್ತಂತೂ ಏನೂ ಇಲ್ಲವೇ ಇಲ್ಲ, ಮಳೆ ಬಂದಿದೆ, ಏನು ಪೂಜೆ ಮಾಡಲ್ವೇನೋ ಅಂತ ಅಂದ್ಕೊಂಬಂದರೆ ಇಷ್ಟು ದಿನಕ್ಕೂ ಇವತ್ತು ನಿಜವಾಗ್ಲೂ ನನಗೆ ಮನಸ್ಸು ತುಂಬಿತು, ಕಣ್ಣು ತುಂಬಿತು. ಏಕೆಂದರೆ ಅಷ್ಟು ಚೆನ್ನಾಗಿತ್ತು ಇವತ್ತಿನ ಪೂಜೆ. ಹೊಸ ಹೊಸ ಪದ್ಧತಿಗಳನ್ನ ನೋಡಿದೆ, ಹೊಸ ಹೊಸ ಪದ್ಧತಿಗಳನ್ನ ಕಲ್ತ್ಕೊಂಡೆ. ಸೊ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಏಕೆಂದರೆ ಅಲ್ಲಿ ಪೂಜಾರಪ್ಪ ಆಗಿರ್ಬೋದು, ಸ್ವಾಮಿಗಳಿರ್ತಾರಲ್ಲ, ಅವರೆಲ್ಲರೂ ಅಷ್ಟೇ ಪ್ರತಿಯೊಂದು ಮಕ್ಳ ಕಾಲ್ಗೂ ಬಿದ್ದು ಅವ್ರ ಆಶೀರ್ವಾದ ತಗೊಂಡು ಮಕ್ಳಿಗೆ ಒಳ್ಳೇದಾಗಲಿ ನಮಗೆ ಒಳ್ಳೇದಾಗಲಿ ಅಂತ ಬೇಡ್ಕೋತಾಯಿದ್ರು. ಸೊ ಇದನ್ನೆಲ್ಲ ನೋಡ್ತಿದ್ರೆ ನಿಜ ನನಗಂತೂ ಒಂಥರ ತುಂಬಾ ಖುಷಿ ಆಗ್ತಿತ್ತು. ಇದರಲ್ಲೂ ನಾವು ಕೂಡ ಭಾಗಿಯಾಗಿದ್ದೀವಲ್ಲ, ಇದೆಲ್ಲ ನಮ್ಮ ಪುಣ್ಯ ಅಂತ ಅನ್ನಿಸ್ತು. ಏಕೆಂದರೆ ಜಾಸ್ತಿ ಯಾರಿಗೂ ಸಿಗಲ್ಲ ಇಂಥದ್ದೆಲ್ಲ. ಸೊ ನಾನು ಲಾಸ್ಟ್ ಟೈಮ್ ಕುಂಕುಮಾರ್ಚನೆ ಅಂತ ಹೇಳಿದ್ನಲ್ಲ, ನೋಡಿ ಅಲ್ಲಿ ಆ ಥರ ಮಾಡಿರ್ತಾರೆ. ಪ್ಲೀಸ್ ನನ್ನ ವಾಯ್ಸ್ನ ಇಗ್ನೋರ್ ಮಾಡಿ, ಏಕೆಂದರೆ ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ವಾಯ್ಸ್ ಕೊಡೋಕ್ಕಾಗ್ತಿಲ್ಲ, ಮತ್ತು ವೀಡಿಯೋ ಕೂಡ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ಏಕೆಂದರೆ ನಾನಂತೂ ಪಣ ತೊಟ್ಬಿಟ್ಟಿದ್ದೀನಿ, ಏನು ಅಂದರೆ 9 ಡೇಸ್ ಏನೇ ಆದರೂ ನಾನು ವೀಡಿಯೋ ಮಾಡಲೇಬೇಕು, ವೀಡಿಯೋ ಅಪ್ಲೋಡ್ ಮಾಡಲೇಬೇಕು ಕಂಟಿನ್ಯೂಸ್ ಆಗಿ ಅಂತ. ಸೊ ಹಾಗಾಗಿ ವೀಡಿಯೋ ಎಡಿಟ್ ಮಾಡೋಕ್ಕಾಗ್ತಿಲ್ಲ ಅಂದ್ರೂ ಕಷ್ಟಪಟ್ಟು ವಾಯ್ಸ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಏನಾದರೂ ತಪ್ಪು ಒಪ್ಪು ಏನಾದರೂ ಇದ್ದರೆ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ, ಏಕೆಂದರೆ ಒಂದು ನಿಷ್ಠೆಯಿಂದ ಪೂಜೆ ಮಾಡಬೇಕು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಸೊ ಹಾಗಾಗಿ ಇದು ವೀಡಿಯೋಗೋಸ್ಕರ ಅಂತ ಮಾಡ್ತಿಲ್ಲ ನಾನು, ನನ್ನ ಪರ್ಸ್ನಲ್ ರೀಸನ್ಸ್ಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಪೂಜೆ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಇದೆಲ್ಲ ನೆನಪಿರಲಿ, ಇದೆಲ್ಲ ನಿಮಗೂ ಕೂಡ ಗೊತ್ತಾಗಲಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ರೀಸನ್ಗೆ ವೀಡಿಯೋ ಮಾಡ್ಕೋತಿದ್ದೀನಿ ಅಷ್ಟೇ. ಯಾಕಂದರೆ ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಅಂಥವ್ರು ದೇವ್ರನ್ನ ನೋಡ್ಕೊಳ್ಳಿ, ದೇವರ ಆಶೀರ್ವಾದ ಅವ್ರಿಗೂ ಕೂಡ ಸಿಗಲಿ, ನಿಮ್ಮೆಲ್ಲರಿಗೂ ಕೂಡ ಸಿಗಲಿ ಅನ್ನೋ ರೀಸನ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಸೊ ಆಗಲೇ ಹೇಳ್ದಂಗೆ ನಾನು ಬರೀ ಕಣ್ಣು ಮತ್ತು ಮನಸ್ಸು ತುಂಬಿಲ್ಲ, ಅದ್ರ ಜೊತೆಗೆ ಹೊಟ್ಟೆನೂ ತುಂಬಿತು, ಕೈ ತುಂಬಿತು. ಏಕೆಂದರೆ ನಾನು ಬರ್ತಾನೆ ಬೇಡ್ಕೊಬಂದಿದ್ದೆ. ಸೊ ಇವತ್ತು ತುಂಬ ಲೇಟಾಗಿ ಹೋಗಿತ್ತಲ್ಲ, ಹಾಗಾಗಿ ಪಾಪಗೂ ಕೂಡ ಏನೂ ಊಟ ಮಾಡಿಸಿರ್ಲಿಲ್ಲ. ಮಳೆ ಬೇರೆ ಬಂತು, ಬರೋದು ಎಷ್ಟೊತ್ತಾಗುತ್ತೋ ಏನೋ, ಸ್ವಲ್ಪನಾದರೂ ಪ್ರಸಾದ ಕೊಟ್ಟರೆ ಪಾಪಕ್ಕೆ ತಿನ್ನಿಸ್ಕೊಂಬರ್ಬೋದು ಅಂತ ಮನಸ್ಸಲ್ಲೇ ಅಂದ್ಕೊಂಡೇ ಬಂದೆ. ಅದ್ರ ಜೊತೆಗೆ ಏನು ಗೊತ್ತಾ, ನಾನು ಅಲ್ಲಿಂದ ಯಾವುದೇ ರೀತಿ ಬಳೆ ತಂದಿರಲಿಲ್ಲ ಕೈಗೆ ಹಾಕ್ಕೊಳ್ಳೋದಕ್ಕೆ. ಸೊ ಇಷ್ಟು ದಿನ ನೀವು 3 ದಿನ ಕಂಟಿನ್ಯೂಸ್ ಆಗಿ ನೋಡಿರೋದ್ರಿಂದ ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನು ಬಳೆ ಹಾಕ್ತಾ ಇರಲಿಲ್ಲ. ಸೊ ಮನಸ್ಸಲ್ಲೇ ಅನ್ಕೋತಾ ಇದ್ದೆ ನಾನು, ಕೆಲವೊಂದು ಕಡೆ ಬಳೆ ಅದೆಲ್ಲ ಕೊಡ್ತಾರಲ್ಲ, ಸೊ ಹಂಗೆ ಕೊಟ್ಟರೆ ತುಂಬ ಖುಷಿ ಆಗುತ್ತೆ, ನನಗೂ ಸಿಗುತ್ತಾ ಇಲ್ಲ ಸಿಗಲಿ ಅಂತಲೇ ಅಂದ್ಕೊಂಬಂದೆ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನಿಜ ನನಗೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ನಾನು ಅಂದ್ಕೊಂಡಂಗೆ ಬಳೆನೂ ಸಿಕ್ತು, ಪ್ರಸಾದ ಅಂತೂ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಎಷ್ಟು ಸಲ ಗೊತ್ತಾ. ಯಾಕೆಂದರೆ ಪಾಪಕ್ಕೆ ಪೂಜೆ ಮಾಡಿದಾಗ ಒಂದು ಸಲ ಕೊಟ್ಟರು, ಅದಾದಮೇಲೆ ಮುತ್ತೈದೆಯರಿಗೆಲ್ಲ ಒಂದು ಸಲ ಕೊಟ್ಟರು. ಅದೇ ತಾಂಬೂಲ ಜೊತೆ ಬಾಳೆಹಣ್ಣು ಎಲೆ ಅಡಿಕೆ ಜೊತೆ ಬಳೆ ಕೂಡ ಸೇರಿಸ್ಕೊಟ್ಟಿದ್ರು. ಅದ್ರ ಜೊತೆಗೆ ಕೊನೆಗೆ ಹೋಗಬೇಕಾದ್ರೆ ನನಗೂ ಪಾಪಗೂ ಸೇರಿಸಿ ಮತ್ತೆ ಪ್ರಸಾದ ಕೊಟ್ಟು, ಭರತಂಗೆ ಸಪ್ರೇಟು, ಲಡ್ಡುಗೆ ಸಪ್ರೇಟ್. ನಿಜ ನಾವು ಮನೇಲಿ ಬಂದು ಊಟನೇ ಮಾಡಿಲ್ಲ, ಅಷ್ಟು ಹೊಟ್ಟೆ ತುಂಬಿತು. ಸೊ ಕಣ್ಣು ತುಂಬ ದೇವ್ರನ್ನ ನೋಡಿದ್ವಿ, ಮನ್ಸು ತುಂಬ ಪ್ರಾರ್ಥನೆ ಮಾಡ್ಕೊಂಡ್ವಿ. ಸೊ ಬಳೆ ಬೇಕು ಅಂತ ಅಂದ್ಕೊಂಡಿದ್ದೆ, ಬಳೆ ಕೂಡ ಸಿಕ್ತು. ನಿಜ ತುಂಬಾ ಖುಷಿ ಆಯಿತು ಇವತ್ತು ನನಗೆ. ಇವತ್ತು ಈ ದೇವಸ್ಥಾನದಲ್ಲೇ ಅಂದರೆ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲೇ ಆಲ್ಮೋಸ್ಟ್ 8, 8:30 ಆಗೋಗಿತ್ತು. ಸೊ ಹಾಗಾಗಿ ಊಟ ಕೂಡ ಮುಗ್ದಿತ್ತಲ್ಲ. ಮತ್ತು ಮಾರಿಕಾಂಬಾಗೆ ಅದೇ ಇವತ್ತೇನೋ ಗೊತ್ತಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎರಡೆರಡು ಮನಸ್ಸು, ಹೋಗೋದಾ ಬೇಡವಾ, ಹೋಗೋದಾ ಬೇಡವಾ ಅಂತ. ಸೊ ಹಾಗಾಗಿ ಮನೇಲಿ ನಮ್ಮ ಅಕ್ಕ ಕೂಡ ಒಬ್ಬಳೇ ಇದ್ಲು. ಸೊ ಹಾಗಾಗಿ ಹೋಗ್ತಾ ಲಡ್ಡುನ ಮನೆಗೆ ಬಿಟ್ಬಿಟ್ಟು ನಾನು ಭರತ ಇಬ್ಬರೂ ಮಾರಿಕಾಂಬ ದೇವಸ್ಥಾನಕ್ಕೆ ಕೂಡ ಇವತ್ತು ಹೋಗಿ ಬಂದ್ವಿ. ಅಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಜನ ತುಂಬೋಗಿದ್ರು. ಇಲ್ಲ ಇಷ್ಟು ದಿನ ನಾವೇ ಬೇಗ ಬಂದು ಬೇಗ ಹೋಗ್ತಿದ್ವೋ ಇಲ್ಲ ಏನೋ ಗೊತ್ತಿಲ್ಲ, ಬಟ್ ಈ 2 ದಿನಕ್ಕೆ ಹೋಲಿಸ್ಕೊಂಡ್ರೆ ಇವತ್ತಂತೂ ಎರಡು ಕಡೆಯೂ ತುಂಬ ಜನ ಜಾಸ್ತಿ ಇದ್ದರು. ಇಲ್ಲಿ ಕ್ಯೂ ಅಂತೂ ತುಂಬಾ ಉದ್ದ ಇತ್ತು. ಸೊ ಹೀಗೆ ಕ್ಯೂವಲ್ಲಿ ನಿಂತ್ಕೊಂಡೇ ಇವತ್ತಿನ ದಿನದ ಬಗ್ಗೆ ಮಾತಾಡೋಣ. ಏನಪ್ಪ ಅಂದರೆ ಇವತ್ತು ವಿಜಯದಶಮಿ ಮೂರನೇ ದಿನ ಆಗಿರೋದ್ರಿಂದ ಚಂದ್ರಘಂಟ ದೇವಿನ ಪೂಜೆ ಮಾಡ್ತೀವಿ. ಇವರು ಕೂಡ ದುರ್ಗಾ ಮಾತೆಯ ಇನ್ನೊಂದು ರೂಪ ಆಗಿರ್ತಾರೆ. ಈ ಚಂದ್ರಘಟ್ಟ ದೇವಿಗೆ ಕಡು ನೀಲಿ ಬಟ್ಟೆನ ಧರಿಸ್ಕೋಬೇಕು. ಏಕೆಂದರೆ ಈ ಕಡು ನೀಲಿ ಬಣ್ಣ ಅಂದರೆ ಡಾರ್ಕ್ ಬ್ಲೂ ಏನಿರುತ್ತೆ ಇದು ಸಂಪತ್ತು ಮತ್ತು ಶಾಂತಿಯ ಪ್ರತಿರೂಪ ಆಗಿರುತ್ತಂತೆ. ಸೊ ಹಾಗಾಗಿ ಈ ದೇವಿಗೆ ಡಾರ್ಕ್ ಬ್ಲೂ ಕಲರ್ನ ವೇರ್ ಮಾಡ್ತಾರೆ. ಈ ದೇವಿ ತನ್ನ ಹಣೆ ಮೇಲೆ ಗಂಟೆ ಆಕಾರದ ಚಂದ್ರನನ್ನು ಬಿಂಬಿಸೋ ಒಂದು ಬೊಟ್ಟನ್ನ ಇಟ್ಕೊಂಡಿರ್ತಾರಂತೆ. ಇವ್ರಿಗೆ 10 ಕೈಗಳು ಮತ್ತು 3 ಕಣ್ಗಳಿರುತ್ತಂತೆ. ಇವರು ಚಂದ್ರನ ಹಣೆ ಮೇಲೆ ಇಟ್ಕೊಂಡಿರೋದ್ರಿಂದ ಇವರು ಶಾಂತಿ ಪ್ರಿಯರಾಗಿರ್ತಾರೆ ಅಂತ ಒಂದು ಉಲ್ಲೇಖ ಇದೆ. ಸೊ ಹಾಗಾಗಿ ಇವ್ರಿಗೆ ಚಂದ್ರಘಂಟ ಅನ್ನೋ ಹೆಸರು ಬಂತು ಅಂತ ಉಲ್ಲೇಖ ಇದೆ. ಸಾರಿ, ಒಂದೊಂದು ಕಡೆ ನಾನು ಚಂದ್ರಘಟ್ಟ ಅಂತ ಪ್ರೊನೌನ್ಸ್ ಮಾಡಿದ್ದೀನಿ, ಅದು ಚಂದ್ರಘಂಟ ಅಂತ ಹೆಸರು. ಸೊ ಕ್ಷಮೆ ಇರಲಿ ಅದಕ್ಕೆ. ಇವ್ರಿಗೆ 3 ಕಣ್ಣಿರೋದ್ರಿಂದ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತಂತೆ. ಸೊ ಯಾವಾಗಲೂ ಕೆಟ್ಟದ್ರ ವಿರುದ್ಧ ಅವರು ಹೋರಾಡೋದಕ್ಕೆ ಮತ್ತು ರಾಕ್ಷಸರ ವಿರುದ್ಧ ಯುದ್ಧ ಮಾಡೋದಕ್ಕೆ ಇವರು ಸದಾ ಸಿದ್ಧರಾಗಿರ್ತಾರಂತೆ. ಅದಕ್ಕೋಸ್ಕರ ಇವ್ರಿಗೆ ಚಂದ್ರಖಂಡ, ಚಂದ್ರಿಕಾ ಅಥವಾ ರಣಚಂಡಿ ಅನ್ನೋ ಹೆಸರು ಕೂಡ ಇದೆ ಅಂತ ಹೇಳ್ತಾರೆ. ಸೊ ಇವತ್ತಿನ ದೇವ್ರ ಬಗ್ಗೆ ತಿಳ್ಕೊಂಡ್ವಲ್ಲ, ನಿಜ ಇಲ್ಲಿ ಮಾರಿಕಾಂಬ ದೇವ್ರಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಈ ದೇವಿನ ಕಣ್ ತುಂಬಿಕೊಂಡು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.